ಹೀಗಾಗಿ ರಾಘವೇಂದ್ರ ಸ್ವಾಮಿಗಳವರ ಪ್ರೀತಿಯನ್ನು ನಾವು ಸಂಪಾದನೆ ಮಾಡಬೇಕಾದರೆ ರಾಘವೇಂದ್ರ ಸ್ವಾಮಿಗಳವರು ಉಪದೇಶ ಮಾಡಿದ ರೀತಿಯಲ್ಲಿ ವಾಯುದೇವರನ್ನು, ರಾಘವೇಂದ್ರ ಸ್ವಾಮಿಗಳವರು ಉಪದೇಶ ಮಾಡಿದ ರೀತಿಯಲ್ಲಿ ಆ ಭಗವಂತನನ್ನು ಪದೇ ಪದೇ ನಮ್ಮ ಶಕ್ತಿಯನುಸಾರ ನಾವು ಚಿಂತನ ಮಾಡಿ ಆ ಸರ್ವಕರ್ಮ ಕರ್ತೃವಾದ ಸರ್ವಪ್ರೇರಕನಾದ ಸರ್ವಾಂತರ್ಯಾಮಿಯಾಗಿ ಅನುಗ್ರಹ ಮಾಡುವ ವಾಯುದೇವರು, ಅವರಲ್ಲಿ ಅಂತರ್ಯಾಮಿಯಾಗಿರುವಂತಹ ಅನಂತ ಗುಣಪರಿಪೂರ್ಣನಾದಂತಹ ಸರ್ವದೋಷ ದೂರ ಅನಂತ ಉಪಕಾರಕನಾದ ಪರಮಾತ್ಮ, ಆ ಪರಮಾತ್ಮನ ಅನುಸಂಧಾನವನ್ನು ಮಾಡಿ ನಾವು ಸಮರ್ಪಣೆ ಮಾಡಬೇಕು. ಆಗ ನಾವು ಮಾಡಿದಂತಹ ಕರ್ಮಗಳು ಸಾರ್ಥಕವಾಗತ್ತೆ. ಗೀತಾ ವಿವೃತಿ ಮೊದಲಾದ ಗ್ರಂಥಗಳನ್ನು ಕರ್ಮಗಳನ್ನು ಮಾಡುವಾಗ ಹೇಳುವ ಮಂತ್ರಗಳ ಅರ್ಥವನ್ನು ಹೇಗೆ ತಿಳಿದುಕೊಳ್ಳಬೇಕು ಅಂತ ತಿಳಿಸೋದಕ್ಕೆ ಮಂತ್ರಾರ್ಥ ಮಂಜರಿಯನ್ನು ರಚನೆ ಮಾಡಿಕೊಟ್ಟು ಮಾರ್ಗದರ್ಶನ ಮಾಡಿ ಶ್ರೀಮದ್ ಆಚಾರ್ಯರು ಋಗ್ಭಾಷ್ಯದಲ್ಲಿ, ಟೀಕಾಕೃತ್ಪಾದರು ಋಗ್ಭಾಷ್ಯ ಟೀಕೆಯಲ್ಲಿ ಹೇಳಿದ ಎಲ್ಲ ವಿಷಯಗಳನ್ನು ತಿಳಿಯಾಗಿ ತಿಳಿಸಿಕೊಟ್ಟು ಮಂತ್ರಾರ್ಥಾನುಸಂಧಾನಪೂರ್ವಕವಾಗಿ ನೀವು ಯಜ್ಞಯಾಗಾದಿಗಳನ್ನು, ಸತ್ಕರ್ಮಗಳನ್ನು, ಸಂಧ್ಯಾವಂದನಾದಿಗಳನ್ನು ಮಾಡಿ ಅಂತ ತೋರಿಸಿಕೊಟ್ಟರು ರಾಯರು. ನಿಷ್ಕಾಮವಾಗಿ ಭಕ್ತಿಯಿಂದ ಆ ಕರ್ಮಗಳನ್ನು ಮಾಡಬೇಕು ಅಂತ ಸ್ವವಿಹಿತ ವೃತ್ಯ ಭಕ್ತ್ಯ ಭಗವದ್ ಆರಾಧನಮೇವ ಧರ್ಮ. ಕರ್ಮ ಮಾಡಲೇಬೇಕು, ನಿಷ್ಕಾಮವಾಗಿ ಮಾಡಬೇಕು, ಶ್ರದ್ಧೆಯಿಂದ ಮಾಡಬೇಕು ಅಂತ ಶ್ರೀಕೃಷ್ಣ ಪರಮಾತ್ಮ ಭಗವದ್ಗೀತೆಯಲ್ಲಿ ಹೇಳಿದ್ದನ್ನು ತಿಳಿಸಿಕೊಡುವುದಕ್ಕೆ ಗೀತಾ ವಿವೃತಿಯನ್ನು ರಚನೆ ಮಾಡಿಕೊಟ್ಟು ದೊಡ್ಡ ಅನುಗ್ರಹವನ್ನು ಮಾಡಿದ್ದಾರೆ. ಒಟ್ಟು ಸರ್ವಮೂಲಾದಿ ಗ್ರಂಥಗಳಲ್ಲಿ ಹೇಳಿದಂತಹ ವಾಯುದೇವರ ಭಗವಂತನ ಗುಣಗಳನ್ನು ಸಾಮಾನ್ಯವಾಗಿ ಆದರೂ ಅನುಸಂಧಾನಕ್ಕೆ ತಂದುಕೊಳ್ಳಿ ಅಂತ ಬೆಳಗ್ಗೆ ಎದ್ದಾಕ್ಷಣಕ್ಕೆ ಅನುಸಂಧಾನಕ್ಕೆ ತಂದುಕೊಳ್ಳಿ ಅಂದರೆ ಇಡೀ ದಿನ ನಿಮ್ಮದು ಸಾರ್ಥಕವಾಗುತ್ತೆ. ಆ ವಾಯುದೇವರ ಭಗವಂತನ ಆ ಮಹಿಮೆಯೆಲ್ಲ ತಲೆ ತುಂಬ ತುಂಬಿಕೊಂಡು ಆಮೇಲೆ ಹಾಸಿಗೆಯಿಂದ ಎದ್ದು ಈಚೆಗೆ ಬಂದು, ಅರ್ಥಾತ್ ಅವತ್ತಿನ ದಿನಚರಿಯನ್ನು ಹಾಸಿಗೆಯಿಂದ ಎದ್ದು ಕಾಲು ತೊಳೆದು ಆದರೂ ಪ್ರಾತಃ ಸಂಕಲ್ಪ ಗದ್ಯವನ್ನು ಭಕ್ತಿಯಿಂದ ಹೇಳಿದರೆ ಇಡೀ ದಿನ ಮಂಗಲವಾಗ್ತದೆ. ಯಾಕೆಂದರೆ ವಾಯುದೇವರು ದೇವರು ಒಳಗೆ ಬಂದು ಕೂತಿರ್ತಾರೆ, ಯಾವಾಗಲೂ ಇದ್ದಾರೆ, ಆದರೆ ವಿಶೇಷ ಸನ್ನಿಹಿತರಾಗ್ತಾರೆ ಭಕ್ತಿಯಿಂದ ನಾವು ಅವರ ಸ್ಮರಣೆ ಮಾಡಿದರೆ. ನಮ್ಮ ದಿನ ಇಡೀ ಮಂಗಲ, ಪವಿತ್ರ, ಸತ್ಕರ್ಮಮಯವಾಗತ್ತೆ. ಆ ದೃಷ್ಟಿಯಲ್ಲಿ ಇಂತಹ ಅನುಗ್ರಹವನ್ನು ಮಾಡಿಕೊಟ್ಟಿದ್ದರು. ಒಂದೇ ಎರಡೇ ರಾಘವೇಂದ್ರ ಸ್ವಾಮಿಗಳವರು ಮಾಡಿದ ಗ್ರಂಥಗಳು. ಪರಿಮಳ ಗ್ರಂಥವನ್ನು ರಚನೆ ಮಾಡಿ ಶ್ರೀಮನ್ಯಾಯ ಸುಧಾ ಅಧ್ಯಯನ ಮಾಡುವಂತಹ ವಿದ್ಯಾರ್ಥಿಗಳಿಗೆ ಮಾತ್ರ ಅಲ್ಲ, ವಿದ್ವಾಂಸರಿಗೆ, ವಾಕ್ಯಾರ್ಥಾದಿಗಳನ್ನು ಮಾಡುವಂತಹ ವ್ಯಾಖ್ಯಾನಕಾರರಿಗೆ ಎಲ್ಲರಿಗೂ ಕೂಡ ಒಂದು ದೊಡ್ಡದಾದ ಆಹಾರವನ್ನು ನೀಡಿ ತತ್ವಜ್ಞಾನವನ್ನು ನೀಡಿದವರು. ತತ್ವಪ್ರಕಾಶಿಕ, ಭಾವದೀಪ, ಶ್ರೀಮದ್ ತಾತ್ಪರ್ಯ ಚಂದ್ರಿಕೆಗೆ ಪ್ರಕಾಶ, ಎಂಥೆಂತಹ ತರ್ಕತಾಂಡವಕ್ಕೆ ಇರುವ ನ್ಯಾಯದೀಪ, ಅತ್ಯದ್ಭುತವಾದ ಗ್ರಂಥ. ನೋಡುವುದಕ್ಕೆ ಪುಟ್ಟ ಗ್ರಂಥ, ಸಂಕ್ಷಿಪ್ತವಾದ ವ್ಯಾಖ್ಯಾನ, ಆದರೆ ತರ್ಕತಾಂಡವವನ್ನು ಅರ್ಥ ಮಾಡಿಕೊಳ್ಳಬೇಕು ಅಂತ ಹೊರಟಂತಹ ಒಬ್ಬ ಪಂಡಿತನಿಗೆ, ವಿದ್ಯಾರ್ಥಿಗೆ ಅತ್ಯಂತ ಉಪಕಾರಿಯಾಗಿ ಆ ನ್ಯಾಯದೀಪ ನಮಗೆ ದಾರಿದೀಪವಾಗತ್ತೆ ತರ್ಕತಾಂಡವವನ್ನು ಅರ್ಥ ಮಾಡಿಕೊಳ್ಳೋದಕ್ಕೆ. ಹೀಗೆ ಒಂದೊಂದು ಗ್ರಂಥಗಳನ್ನು ಕೂಡ ಅತ್ಯದ್ಭುತವಾದ ರೀತಿಯಲ್ಲಿ ದೇವರಿಗೆ ಪೂಜೆಯನ್ನು ಮಾಡುವುದಕ್ಕೆ ಗಂಧವನ್ನು ಏರಿಸಬೇಕು, ಗಂಧ ಏರಿಸಬೇಕು. ಏನು ಗಂಧ ಏರಿಸಬೇಕು? ಬೇರೆ ಗಂಧವನ್ನಂತೂ ರಾಯರು ಸಮರ್ಪಣೆ ಮಾಡೇ ಇರ್ತಾರೆ ನಿತ್ಯದಲ್ಲಿ ತಾವು ಪೂಜೆ ಮಾಡುವಾಗ. ಜೊತೆಗೆ ಶ್ರೀಮನ್ಯಾಯ ಸುಧಾ ಪರಿಮಳ, ಈ ಪರಿಮಳ ಅನ್ನೋದೇ ಶ್ರೇಷ್ಠವಾದ ಸುಗಂಧ ದ್ರವ್ಯ, ಅದನ್ನೇ ದೇವರ ಪೂಜೆಯಲ್ಲಿ ಅವರು ಸಮರ್ಪಣೆ ಮಾಡ್ತಾರೆ. ದೇವರಿಗೆ ಆರತಿಯನ್ನು ಮಾಡಬೇಕು. ಆರತಿಯನ್ನು ಮಾಡುವುದಕ್ಕೆ ಭಾವದೀಪ, ನ್ಯಾಯದೀಪ, ಪ್ರಕಾಶ, ಹೀಗೆಲ್ಲ ಆ ದೀಪ ಪ್ರಕಾಶ ದೀಪ ಪ್ರಕಾಶ ಅನ್ನುವ ಇವು ಆ ಗ್ರಂಥಗಳೇ ಆ ಪರಮಾತ್ಮನಿಗೆ ಜೋಡು ದೀಪವಾಗಿಯೂ ಆರತಿಯಾಗಿಯೂ ಆ ಪರಮಾತ್ಮನ ಸೇವೆಗಾಗಿ ಅವರು ಸಮರ್ಪಣೆಯನ್ನು ಮಾಡ್ತಾರೆ. ದೇವರ ಎದುರಿನಲ್ಲಿ ನೃತ್ಯ ಸೇವೆ ಆಗಬೇಕು, ನೃತ್ಯ ಗೀತ ವಾದ ಎಲ್ಲ ಆಗಬೇಕು. ಹೀಗಾಗಿ ಆ ತರ್ಕ ತಾಂಡವಕ್ಕೆ ನ್ಯಾಯದೀಪ ಬರೆಯೋ ತಾಂಡವ ಮಾಡಿಸಿದವರು ವ್ಯಾಸರಾಜರು, ಮಹಾನುಭಾವರು. ಆ ವ್ಯಾಸರಾಜರು ಅವರು ತಾಂಡವದ ನೃತ್ಯ ಸೇವೆಯನ್ನು ಸ್ವಯಂ ಶ್ರೀಕೃಷ್ಣ ಪರಮಾತ್ಮ ವ್ಯಾಸರಾಜರ ಹಾಡುಗಳನ್ನು ಕೇಳಿ ಸ್ವಯಂ ನರ್ತನ ಮಾಡ್ತಾ ಇದ್ದಂತೆ. ವ್ಯಾಸರಾಜರು ಶಾಲಿಗ್ರಾಮಗಳನ್ನು ಕುಟ್ತಾ ತಾಳ ಹಾಕ್ತಾ ಇದ್ರು ಅಂತ ಕೇಳ್ತೇವೆ. ಹೀಗಾಗಿ ಕೃಷ್ಣನೇ ಅವರ ಎದುರಿಗೆ ನೃತ್ಯವನ್ನು ಮಾಡಿದ್ದಾನೆ. ಅಂತಹ ಶ್ರೀಕೃಷ್ಣ ಪರಮಾತ್ಮನಿಗೆ ತರ್ಕತಾಂಡವದಂತಹ ಗ್ರಂಥವನ್ನು ಸಮರ್ಪಣೆ ಮಾಡಿದ ಮಹಾನುಭಾವರು ಅವರು ಅದರ ಜ್ಞಾನ ಮಾಡಿಸಿಕೊಡುವ ಮೂಲಕ ನೃತ್ಯ ಸೇವೆಯನ್ನು ಸಮರ್ಪಣೆ ಮಾಡಿದವರು ರಾಘವೇಂದ್ರ ಸ್ವಾಮಿಗಳವರು. ಹೀಗೆ ವಿವಿಧ ಗ್ರಂಥಗಳ ಮೂಲಕವಾಗಿ ಸೇವೆಯನ್ನು ಮಾಡಿದ್ದಾರೆ. ರಾಘವೇಂದ್ರ ಸ್ವಾಮಿಗಳವರು ಪರಮಾತ್ಮನ ವಾಂಗ್ಮಯ ಪೂಜೆಯನ್ನು ಮಾಡಿದಂತಹ ಮಹಾನುಭಾವರು. ಅಂತಹ ರಾಘವೇಂದ್ರ ಸ್ವಾಮಿಗಳವರ ಅನುಗ್ರಹ ನಮ್ಮ ನಿಮ್ಮೆಲ್ಲರ ಮೇಲೆ ಆಗಲಿ. ಅವರ ಅನುಗ್ರಹದಿಂದ ಜ್ಞಾನಭಕ್ತಿ ವೈರಾಗ್ಯಗಳು ಬರಲಿ. ಗುರುವಂತರ್ಯಾಮಿ ತತ್ವದೇವತಾಂತರ್ಯಾಮಿ ಭಾರತೀರಮಣ ಮುಖ್ಯ ಪ್ರಾಣಾಂತರ್ಗತ ಪರಮಾತ್ಮನನ್ನು ಅವರು ತೋರಿಸಿದ ರೀತಿಯಲ್ಲಿ ಅನುಸಂಧಾನ ಮಾಡಿ, ಉಪಾಸನೆ ಮಾಡಿ ಆ ಭಗವಂತನ ಅನುಗ್ರಹವನ್ನು ಪಡೆಯುವ ಸೌಭಾಗ್ಯವನ್ನು ಕರುಣಿಸಲಿ ಎಂಬುದಾಗಿ ನಾವು ಪ್ರಾರ್ಥನೆ ಮಾಡೋಣ. ಶ್ರೀಕೃಷ್ಣಾರ್ಪಣಮಸ್ತು.